ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿ ನಗರಕ್ಕೆ ಒಂದು ಶಕ್ತಿ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಪೌರ ಕಾರ್ಮಿಕರ ಒಂದು ಶಕ್ತಿ. ನಾವು ಯಾಕೆ ಪುಷ್ಟಿಯಾಗಿದ್ದೀವಿ ಇದ್ದೀವಿ ಅಂದರೆ ಸಾರ್ವಜನಿಕ ಚಿಂತಾಮಣಿ ನಗರದಲ್ಲಿ ಅವರ ಒಂದು ಶ್ರಮದಿಂದ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಸಮಯಕ್ಕೆ ಸರಿಯಾಗಿ ಎಲ್ಲ ಕ್ಲೀನ್ ಮಾಡ್ತಾರೆ, ಇದು ನಗರವನ್ನೆಲ್ಲ ಎಲ್ಲ ಸಮಯಕ್ಕೆ ಸರಿಯಾಗಿ ನೀರು ಅಳವಡಿಸ್ಕೊಡ್ತಾರೆ, ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಶಕ್ತಿಯನ್ನು ಅಳವಡಿಸ್ಕೊಡ್ತಾರೆ, ಸಮಯಕ್ಕೆ ಸರಿಯಾಗಿ ಡ್ರೈನೇಜನ್ನೆಲ್ಲ ಕ್ಲೀನ್ ಮಾಡಿಸ್ಕೊಡ್ತಾರೆ. ಅದಕ್ಕೆ ನಮಗೆ ಬೇರೆ ನಗರಗಳಿಗೆ ಭಾವಿಸಿದ್ರೆ ನಮ್ಮ ನಗರದಲ್ಲಿ ಸ್ವಚ್ಛವಾಗೈತೆ ಅಂತ ನಾವು ಭಾವಿಸ್ತೀವಿ. ಯಾಕಂದ್ರೆ ಇದು ಚಿಂತಾಮಣಿ ನಗರ ಅತಿ ವೇಗವಾಗಿ ವಾಣಿಜ್ಯ ನಗರವಾಗ ವಾಣಿಜ್ಯ ನಗರ ಆಗೋದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಪೌರ ಕಾರ್ಮಿಕರು ಅಂತ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕಂದ್ರೆ ನಾನು ಒಬ್ಬ ನಗರಸಭೆ ಅಧ್ಯಕ್ಷನಾಗಿ ಇವೆಲ್ಲವನ್ನು ಗಮನಿಸಿದ್ದೀನಿ. ಅದೇ ರೀತಿ ಅವರಿಂದ ಯಾವುದೇ ಗಲಾಟೆಗಳು ಅವ್ರ ಮೇಲೆ ಆರೋಪಗಳು ಮಾಡಿದ್ರು ಕೆಲವು ಜನ, ಕೆಲವು ಸಂದರ್ಭಗಳಲ್ಲಿ ಯಾರ ಮೇಲೆ ನಮ್ಮವರ ಆಸ್ತಿ ಅವ್ರ ಮೇಲೆ, ಬಾಬು ಅವ್ರ ಮೇಲೆ ಗಲಾಟೆಗಳು ಮಾಡಿದಾಗ ನಮ್ಮ ಶಾಸಕರು ಎಚ್ಚೆತ್ತುಕೊಂಡು ಅವ್ರ ಮೇಲೆ ಯಾರು ಚಿಂತಾಮಣಿ ನಗರದವರು ಯಾರೇ ಆಗಿರಲಿ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸ್ಬೇಕಂತೇಳಿ ಪೊಲೀಸ್ ಸ್ಟೇಷನ್ ನಾವು ಕೂಡ ಸಮೇತ ಕಂಪ್ಲೇಂಟ್ ಕೊಟ್ಟು ಅವರ ಪರವಾಗಿ ನಾವೆಲ್ಲ ನಗರಸಭೆ ಸದಸ್ಯರುಗಳೆಲ್ಲರೂ ಒಗ್ಗಟ್ಟಿನಿಂದ ಅವ್ರ ಜೊತೆಗೆ ನಾವು ನಿಂತಿದ್ದೀವಿ ಆ ಕಾಲದಿಂದ ಇವತ್ತಿನವರೆಗೂ ನಗರಸಭೆ. ಅದಕ್ಕೆ ಅವರಿಗೆ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಪೂರ್ವದಿಂದ ಪುರಸಭೆಯಿಂದ ಪುರಸಭೆಯಿಂದ ಕಾಲದಿಂದ ಸ್ಟಾಫ್ ಎಷ್ಟಾಯ್ತು ಅಷ್ಟೇ ಜನ ಇದ್ದಾರೆ. ಆವಾಗ ಸುಮಾರು ಪುರಸಭೆ ಇದ್ದಾಗ ಒಂದು ಅರವತ್ತೆಪ್ಪತ್ತು ಸಾವಿರ ಜನಸಂಖ್ಯೆ ಇತ್ತು. ಈಗ ಮೂರು ಲಕ್ಷ ಜನಸಂಖ್ಯೆ ಆಗುತ್ತೆ ಹತ್ರ. ಇವತ್ತು ಅವರು ಒಂದು ಎತ್ತಿನ ಗಾಡಿ ಒಂದು ಟನ್ ಶಕ್ತಿ ಹೊರಗೆ ಸಾಧ್ಯ ಆಗುತ್ತೆ. ಆದ್ರೆ ಇವರು ಹತ್ತು ಟನ್ ಶಕ್ತಿಯನ್ನು ಓಡ್ತಾ ಇದ್ದಾರೆ. ಮೂರು ಲಕ್ಷ ಜನಸಂಖ್ಯೆಯನ್ನ ಜನಸಂಖ್ಯೆ ಇದ್ರೂ ಕೂಡ ಅವರೇ ನಿಭಾಯಿಸ್ತಾರೆ. ಅದರಿಂದ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ, ಪೌರಾಯುಕ್ತರಲ್ಲಿ ಡಿ ಸಿ ಅವರಿಗೆ ಅಲ್ಲಿ ಲೆಟರ್ ಕೊಟ್ಟು, ನಮ್ಮ ಕಮಿ ಮಂತ್ರಿಗಳ ಸಾಹೇಬರಿಗೆ, ಸುಧಾಕರ್ ಸಾಹೇಬ್ರಿಗೆ ಲೆಟರ್ ಕೊಟ್ಟು ಸ್ಟಾಫ್ ಹೆಚ್ಚುವರಿ ಮಾಡ್ಕೊಂಡು ಸ್ಟಾಫ್ ಹೆಚ್ಚುವರಿ ಮಾಡ್ಕೊಂಡು ಇನ್ನೂ ಸುರಕ್ಷಿತವಾಗಿ ಸುಸಜ್ಜಿತವಾಗಿ ಈ ನಗರವನ್ನು ಸ್ವಚ್ಛವಾಗಿರ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಎಲ್ಲರಿಗೂ ಧನ್ಯವಾದಗಳು.
ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಈ ಸಭೆ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರ ತೊಂಬತ್ತು ವರ್ಷಗಳ ರಾಜಕೀಯ ಪ್ರಸ್ತಾವನೆ ನೆನಪಿಗಾಗಿ ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಕಾರ್ಯಕ್ರಮ. ಇಲ್ಲಿ ಒಂದು ವಿಷಯವನ್ನ ನಾನು ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ಅರವತ್ತಾರು ಅರವತ್ತೇಳನೇ ಇಸ್ವಿ ಅಸೆಂಬ್ಲಿ ಚುನಾವಣೆಗೆ ಚುನಾವಣೆ ಅಸೆಂಬ್ಲಿಗೆ ನಡೆದಂತ ಮೂರನೇ ಚುನಾವಣೆ. ಆವಾಗಿನ್ನೂ ನಾವೆಲ್ಲ ಮಿಡ್ಲ್ ಸ್ಕೂಲ್ನಲ್ಲಿ ಓದ್ತಾ ಇರ್ತಕ್ಕಂಥ ಒಂದು ಕಾಲ ಅರವತ್ತೇಳರಲ್ಲಿ ಅಸೆಂಬ್ಲಿ ಎಲೆಕ್ಷನ್ಸ್ಗೆ ಎಲೆಕ್ಷನ್ಸ್ ಡಿಕ್ಲೇರ್ ಆದಂತ ಸಂದರ್ಭದಲ್ಲಿ ಇನ್ನೇನು ಕ್ಯಾನ್ವಾಸ್ ನಡೀತಾ ಇದೆ. ಆವಾಗ ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಏನು ಅವ್ರು ನೋಡಿದ್ರೆ ಆ, ಹಿಂದೆ ಆ, ದಿವಂಗತ ಮುಖ್ಯಮಂತ್ರಿಗಳು ಆ, ದೇವರಾಜ ಅರಸರನ್ನು ಕಣ್ಣಿಗೆ ಆಗ್ತಾ ಇತ್ತು. ಅವ್ರನ್ನ ಕಂಡ್ರೆ ಒಳ್ಳೆ ವೈಟ್ ಆಗಿರ್ತಕ್ಕಂಥ ಕಚ್ಚೆ ಹಾಕೊಂಡು ಜುಬ್ಬ ಹಾಕೊಂಡು ಬರ್ತಾ ಇದ್ರು. ನಾನು ಬಹಳ ಹತ್ತಿರದಿಂದ, ಚಿಕ್ಕ ವಯಸ್ಸಿಗೆ ಬಹಳ ಹತ್ತಿರದಿಂದ ದೇವ್ ದೇವ ದಿವಂಗತ ದೇವರಾಜ ಅರಸು ಬಹಳ ಹತ್ತಿರದಿಂದ ನಾನು ನೋಡಿದ್ದೆ. ಎಂ ಸಿ ಆಂಜನೇಯ ರೆಡ್ಡಿ ಅವರು ಕೂಡ ಹಾಗೇನೆ ಆ ಎಲೆಕ್ಷನ್ಸ್ ನಲ್ಲಿ ಕ್ಯಾನ್ವಾಸ್ಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಊರ್ ಕಡೆ ಬಂದ್ರು ಅವತ್ತು. ಈಗಿನ ಪ್ರಚಾರ ಮಾಡ್ತಾರ, ಈಗೇನು ಪ್ರಚಾರ ಮಾಡಕ್ಕಾಗಲ್ಲ, ಈಗ ಚುನಾವಣೆಗೆ ಆ, ಜಾಸ್ತಿ ಕಟ್ಟುನಿಟ್ಟು ಮಾಡ್ಬಿಟ್ಟಿದ್ದಾರೆ, ಹೆಚ್ಚು ಖರ್ಚು ಮಾಡೋ ಹಾಗಿಲ್ಲ. ಏನು ಎಲ್ಲಾ ಲೆಕ್ಕಾಚಾರ, ಪಾಂಪ್ಲೆಟ್ಸ್ ವಿತರಣೆ ಮಾಡಿದ್ರು, ಪ್ಯಾನಲ್ಸ್ ಹಾಕಿದ್ರು ಕೂಡ ಊಟದ ವ್ಯವಸ್ಥೆ ಎಲ್ಲ ಲೆಕ್ಕಾಚಾರ ಮಾಡ್ಬಿಟ್ಟಿದ್ದಾರೆ, ಕಟ್ನಿಟ್ ಮಾಡ್ಬಿಟ್ಟಿದ್ದಾರೆ. ಆವಾಗ ಆತರ ಏನಿಲ್ಲ. ಆಂಜನೇಯ ರೆಡ್ಡಿ ಅವರು ಇನ್ನು ನೆನಪಿದೆ, ಒಂದು ಒಳ್ಳೆ ವೈಟ್ ವೈಟ್ ಅವ್ರ ಡ್ರೆಸ್ ಹೇಗಿತ್ತು ವೈಟ್ ಆಗಿ, ಅಂತ ವೈಟ್ ಕಾರ್ನಲ್ಲೇ ಬಂದಿಳಿದ್ರು ನಮ್ಮ ಊರಲ್ಲಿ. ಆಮೇಲೆ ಅವ್ರ ಜೊತೆಯಲ್ಲಿ ಒಂದು ಲಾರಿ ಬಂತು. ಲಾರಿನಲ್ಲಿ ಅವ್ರದ್ದು ಆನೆ ಗುರುತು, ಆನೆ ಗುರುತು ಬರೀ ಯಾವ್ದೋ ಬೋರ್ಡ್ ಹಾಕೊಂಡು ಬರಲಿಲ್ಲ, ನಿಜವಾದಂತ ಆನೆಯನ್ನೇನೆ ಆ ಲಾರಿಯಲ್ಲಿ ತಗೊಂಡು ಬಂದ್ರು ಊರಿಗೆ. ನಮಗೆಲ್ಲ ಎಲ್ಲು ಆವತ್ತಿಗೆ ಯಾವತ್ತೂ ನಾವು ಆನೆಯನ್ನ ನೋಡ್ತಕ್ಕಂಥವ್ರೇ ಅಲ್ಲ, ಯಾವ್ದು ಕಾರುಗಳನ್ನು ಕೂಡ ನೋಡ್ದಂಥವ್ರಲ್ಲ. ಊರು ಒಳಗೆ ಏನಾದ್ರು ಕಾರುಗಳು ಬಂದ್ರೆ ಏನೋ ಖುಷಿ ನಮಗೆ. ಕಾರ್ ಮುಂದೆ ಹೋಗ್ತಾದ್ರೆ ಅದನ್ನ ಹಿಂದ್ಗಡೆ ಇಟ್ಕೊಂಡು ಹೋಗೋದು ನಿಧಾನಕ್ಕೆ ಹೋಗ್ತಾ ಇದ್ರೆ.